7 ರಾಜ್ಯಗಳು ಹಾಗೂ ಒಂದು ಕೇಂದ್ರಾಡಳಿತ ಪ್ರದೇಶದ ಒಟ್ಟು 57 ಕ್ಷೇತ್ರಗಳಿಗೆ ಕೊನೆಯ ಹಂತದ ವೋಟಿಂಗ್ ಇವತ್ತು ಆಯಿತು. ಸಂಜೆ 5ರ ಹೊತ್ತಿಗೆ ಸರಾಸರಿ 58.34% ಮಂದಿ ತಮ್ಮ ಹಕ್ಕನ್ನು ಚಲಾಯಿಸಿದ್ದಾರೆ. ಜಾರ್ಖಂಡಲ್ಲಿ 67.95%. ಇನ್ನು ಜಾರ್ಖಂಡ್ ಆದ ನಂತರ ಇನ್ನು ಉಳಿದಂತೆ ಒಡಿಶಾದಲ್ಲಿ 62.46%, ಪಂಜಾಬಲ್ಲಿ 55.20%, ಉತ್ತರ ಪ್ರದೇಶದಲ್ಲಿ 54%, ಇನ್ನು ಪಶ್ಚಿಮ ಬಂಗಾಳ ಅಂತ ಬಂದಾಗ 69.89%, ಬಿಹಾರದಲ್ಲಿ 48.86%, ಹಿಮಾಚಲ ಪ್ರದೇಶದಲ್ಲಿ 66.56%, ಇನ್ನು ಚಂಡೀಗಢದಲ್ಲಿ 62.80% ವೋಟಿಂಗ್ ಆಗಿದೆ. ಇದು 5 ಗಂಟೆಯ ತನಕ, 5 ಗಂಟೆ ಆದ ನಂತರ 1 ಗಂಟೆ ಟೈಮ್ ಇತ್ತು. ಬಟ್ 5 ಗಂಟೆಯ ಶೇಕಡವಾರು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. 5 ಗಂಟೆಯ ತನಕ ಎಲ್ಲೆಲ್ಲಿ ಯಾವ ಯಾವ ಭಾಗದಲ್ಲಿ ಶೇರಿಂಗ್ ಎಷ್ಟಾಗಿದೆ, ಮತದಾನ ಸರಾಸರಿ ಎಷ್ಟಾಗಿದೆ ಅನ್ನೋದ್ರ ಬಗ್ಗೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.